ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನು ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಬೆಳಗ್ಗೆ ಬೇಗ ಎದ್ದು ನಾನು ಮತ್ತು ನನ್ನ ಹಸ್ಬೆಂಡು ತೋಟದ ಹತ್ರ ಹೋಗ್ತಿದ್ದು. ತೋಟಕ್ಕೆ ಏನಕ್ಕಪ್ಪ ಅಂತ ಅಂದರೆ, ತೋಟದಲ್ಲಿ ಸ್ವಲ್ಪ ಕೆಲಸ. ಏನು ಕೆಲಸ ಅಂತ ಅಂದರೆ, ನಾವು ತೋಟಕ್ಕೆ ಗೇಟ್ನ ಮಾಡಿಸ್ತಾ ಇದ್ದೀವಿ. ಅದಕ್ಕಾಗಿ ಸ್ವಲ್ಪ ಬೇಗ ಬಂದ್ವಿ. ಇಲ್ಲಿಗೆ ಗೇಟ್ನ ಮಾಡಿಸ್ತಾ ಇರೋದು. ಸೊ ಅದಕ್ಕೆ ಬೇಗನೆ ಬಂದು, ಯಾಕೆಂದರೆ ಬಿಸಿಲು ಜಾಸ್ತಿ ಅಂತ ಅಂದ್ಬಿಟ್ಟು. ಇನ್ನು ನಿನ್ನೆನೇ ನೀರು ಕಟ್ಟಿ ಹೋಗಿದ್ದೆ ತೆಗಿಯೋದಕ್ಕೆ, ಗುಂಡಿ ತೆಗೆಯೋದಕ್ಕೋಸ್ಕರ. ಎಲ್ಲ ಚೆನ್ನಾಗಿ ನೀರು ಕುಡ್ದಿತ್ತು. ಹಿಂಗೆ ಕಟ್ಟಿದ್ರೆ ಗುಂಡಿ ತೆಗಿಯೋಕ್ಕೆ ಈಸಿ ಆಗುತ್ತೆ. ಇವಾಗ ಬೇಸಿಗೆ ಅಲ್ವಾ, ಸೊ ತೆಗಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಇನ್ನು ಡಸ್ಟ್ ಪೌಡ್ರು ಎಲ್ಲ ತೊಗೊಬಂದು ಹಾಕಿದ್ದೆ, ಜಲ್ಲಿ ಡಸ್ಟ್ ಪೌಡ್ರೆಲ್ಲನೂ. ಇನ್ನು ಹೂ ಬಿಟ್ಟಿತ್ತು ಒಂದು. ನನಗೆ ಗುಲಾಬಿ ಅಂದರೆ ತುಂಬ ಇಷ್ಟ, ಅದಕ್ಕಾಗಿ ಸಿಕ್ಕಾಬಟ್ಟೆ ಕಲರ್ಸು ಗುಲಾಬಿನ ಹಾಕಿದ್ದೀನಿ ತೋಟಕ್ಕೆ ಬದಿಗೆ ಬದಿಗೆ. ಅದೊಂದು ಹೂ ಬಿಟ್ಟಿತ್ತು, ಅದನ್ನು ನೋಡಿಕೊಂಡು ತೋಟ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಇನ್ನು ಗುಂಡಿ ತೆಗಿಯೋಕ್ಕೆ ಅಂತ ಬಂದ್ವಿ. ನನ್ನ ಹಸ್ಬೆಂಡು ಆರಲ್ಲಿ ತೆಗಿತಾಯಿದ್ರು, ನಾನು ಅದನ್ನು ಕೈಯಲ್ಲಿ ಇದು ಗುದ್ಲಿಲಿ ಈಗ ಮಣ್ಣನ್ನ ತೆಗೆದು ತೆಗ್ದು ಹಾಕ್ತಾಯಿದ್ದೆ. ನಾವು ನೀರು ಕಟ್ಟಿದ್ದಕ್ಕೆ ನಮಗೆ ತುಂಬ ಈಸಿ ಆಯಿತು. ಈ ರೀತಿ ಗುಂಡಿನ ತೆಗ್ದಿದ್ದೀವಿ. ಇನ್ನು ಅಲ್ಲಿಂದ ಮನೆಗೆ ಬಂದು ಅಮ್ಮ ತಿಂಡಿ ಮಾಡಿದರು. ತಿಂಡಿನೂ ಸಹ ಮುಗಿಸ್ಕೊಂಡು ಮತ್ತೆ ಹೋದ್ವಿ. ಇನ್ನು ನಾವು ಬರಬೇಕಿದ್ರೆ ಇವನು ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ನನ್ನ ಮಗ ಅವನು ಬಂದ. ಏನೇನೋ ಕೆಲಸ ಮಾಡ್ತಾವನೆ. ಸುಮ್ಮನೆ ಇರೋ, ಬಿಸಿಲು ಬೇಡ ಅಂತಂದರೂ ಕೇಳ್ತಿಲ್ಲ, ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಸ್ವಲ್ಪ ಕೀಟ್ಲೆ ಜಾಸ್ತಿ ನನ್ನ ಮಗಂದು. ಏನೇನೋ ಮಾಡಿಕೊಂಡು ಗುದ್ಲಿಲಿ ಮಣ್ಣು ತಿಕ್ಕೊಂಡು ಆಡಿಕೊಂಡು ಇದು ಮಾಡ್ತಿದ್ದ. ಸಿಕ್ಕಾಬಟ್ಟೆ ಬಿಸಿಲು ಅಂದರೆ ಬಿಸಿಲು. ಇನ್ನು ಹತ್ತು ಗಂಟೆಗೆ ಬಿಸಿಲು ತಡ್ಕೊಳಕ್ಕಾಗಲ್ಲ, ಅಷ್ಟು ಬಿಸಿಲು. ಇನ್ನು ಗೇಟು ಸಹ ಬಂತು. ಈ ರೀತಿ ಮಾಡಿಸಿದ್ದೀವಿ ಗೇಟು, ಸ್ವಲ್ಪ ಹೈಟೇ ಇರಲಿ ಅಂತ ಅಂದ್ಬಿಟ್ಟು ಮಾಡಿಸಿದ್ದೀವಿ. ಇನ್ನು ಗೇಟು ಅಷ್ಟೇ ಪಿಟ್ ಮಾಡೋಕ್ಕೆ ಅವರು ಬಂದಿದ್ದರು. ಇನ್ನು ಗೇಟ್ನು ಪಿಟ್ ಮಾಡ್ತಿದ್ರು. ಈ ರೀತಿ ಕಾಣಿಸ್ತಿದೆ, ಈ ರೀತಿ ಪಿಟ್ ಮಾಡ್ತಿದ್ರು. ಕಂಪ್ಲೀಟಾಗಿ ಗೇಟೆಲ್ಲ ಪಿಟ್ ಮಾಡಾಯಿತು. ನಾನು ತುಂಬ ರ್ಯಾಂಡಮಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ, ಎಲ್ಲ ಫುಲ್ಲು ಡೀಟೇಲಾಗಿ ಕ್ಯಾಪ್ಚರ್ ಮಾಡಿಲ್ಲ. ಇನ್ನು ಇದು ನೆಕ್ಸ್ಟ್ ಡೇ ಸೋಮವಾರದ್ದು ಇದು. ತಳ್ಳೆಲ್ಲ ಬಿಡಿಸ್ಕೊಬಂದಿದ್ವಲ್ಲ, ಅದನ್ನೆಲ್ಲ ಬಡಿ ಬಡಿತಿದ್ದು. ಚೆನ್ನಾಗಿ ಒಣಗಿತ್ತು ತೂರಕ್ಕೆ ಅಂತ ಅಂದ್ಬಿಟ್ಟು, ಬೇಗ ಬೇಗ ಬಡಿಯೋಕ್ಕೆ ಅಂತ ಅಂದ್ಬಿಟ್ಟು. ಇನ್ನು ವಿಡಿಯೋ ಯಾಕೆ ಎಲ್ಲನೂ ಕ್ಲಿಯರಾಗಿ ಕ್ಲಾ ಫುಲ್ ಮಾಡಿಲ್ಲ ಅಂತಂದರೆ ನನಗೆ ಹುಷಾರಿಲ್ಲ. ಸೊ ಹಾಗಾಗಿ ವಿಡಿಯೋನ ಎಲ್ಲ ತುಂಬ ಕ್ಲಿಯರಾಗಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಂಡಿರೋದು. ಇನ್ನು ನಮ್ಮ ಅಜ್ಜಿ ಬಂದು ತೂರ್ತಾಯಿದ್ರು. ನಾವೆಲ್ಲ ಬಡ್ಕೊಟ್ಟಂಗೆ ನಮ್ಮ ಅಜ್ಜಿ ಇದನ್ನು ನೀಟಾಗಿ ತೂರ್ಕೊಂಡು ಬರ್ತಿದ್ರು. ಇವರು ನಮ್ಮ ಅಪ್ಪರ ಅಮ್ಮ. ಇನ್ನು ತೂರೆಲ್ಲ ಆಯಿತು. ಕಾಳು ಇಷ್ಟಾಗಿದ್ದಾವೆ. ಅಂದಾಜು ಒಂದು ಕ್ವಿಂಟಲ್ ಮೇಲೆ ಆಗಿದೆ ಕಾಳು. ಅಂದರೆ ಫಸ್ಟ್ ಟೈಮ್ ಬೆಳೆದಿದ್ದಕ್ಕೂ ಫುಲ್ ಖುಷಿನೇ ಆಯಿತು, ಪರವಾಗಿಲ್ಲ ಅದು ಅಂತ. ಅಂದರೆ ಕದ್ದು ಕುಯ್ದಿಲ್ಲ ಅಂತ ಅಂದಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಇನ್ನೂ ಕಾಳಾಗ್ತಿತ್ತು. ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಷ್ಟಾದರೂ ಆಗಿದ್ದಿಲ್ಲ ನಮ್ಮ ಪುಣ್ಯಕ್ಕೆ ಅಂತ ಅಂದ್ಬಿಟ್ಟು ಖುಷಿ ಪಡಬೇಕಷ್ಟೇ. ಇನ್ನು ಇನ್ನೊಂದು ಸ್ವಲ್ಪ ಇತ್ತು, ಇದನ್ನು ನಾಳೆ ತುರ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲೇ ಬಿಟ್ವಿ. ಏಕೆಂದರೆ ಸ್ವಲ್ಪ ಗಾಳಿ ಕಮ್ಮಿ ಆಗಿತ್ತು, ಅದಕ್ಕಾಗಿ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.